ಕೃತಿ ಪೂರ್ವಕದ ಸ್ವಾಗತ ಸುಸ್ವಾಗತ ವಿದ್ಯಿಕೆಯನ್ನ ಅಲಂಕರಿಸಬೇಕಾಗಿ ವಿನಂತಿಸುತ್ತೇನೆ ಹಾಗೆ ಶ್ರೀ ಎನ್ಎಸ್ ಗೋಸರಾಜ್ ಅವರ ಹೃದಯ ಮಾಡಿ ವೇದಿಕೆ ಆಗಿರ್ತುವಂತ ಕೃತಿ ನೀನ ಹೆಚೆ ಈ ಕೃತಿಯ ಬಗ್ಗೆ ಈ ಒಂದು హాದ್ಯವಾಗಿಷ್ಟು ಮಾಹಿತಿಯನ್ನ ಅಹಂಚಿಕೊಳ್ಳಬೇಕಾಗಿ ನಮ್ಮ ಹಿರಿಯ ಪತ್ರಕರ್ತರ सर सर सब साइड सर। इन्होंने उस रात मैडम साइड मर गए, भगवत वाला मर गया उस रात मैडम ना निमिश तड सर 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 सेम सर ಇಲಾಖೆಯ ಕುಟುಂಬ ಅಧಿಕಾರಿಗಳು ತಂತ್ರಜ್ಞರು ಎಲ್ಲರಿಗೂ ಅಮೂಲ್ಯ ಕೃತಿಯ ರಚಿಸಿದ್ದಾರೆ ಆ ಪುಸ್ತಕದ ಲೋಕಾರ್ಪಣೆಗೆ ಕ್ಷಣಗಣನೆ ನಾನು ಆಗ್ತಾ ಇದೆ ಅದಕ್ಕೆ ಮೊದಲು ಕೃತಿಯ ಬಗ್ಗೆ ಮತ್ತು ಕೃತಿಯ ಲೇಖಕರ ಬಗ್ಗೆ ಸಂಕ್ಷಿಪ್ತವಾಗಿ ಕಳೆದ ಎರಡು ವರ್ಷಗಳಿಂದ ಇದನ್ನ ಸಿದ್ಧಪಡಿಸೋದಕ್ಕೆ ಎಷ್ಟೆಲ್ಲ ತಯಾರಿ ಮಾಡಿದರು ಬಯಸ್ತೇನೆ ಸಹಜವಾಗಿ ಕೃತಿಯ ಬಗ್ಗೆ ಹೆಚ್ಚು ನಾನು ಮಾತಾಡೋದ ಲೇಖಕರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರ ಇದ್ರ ಬಗ್ಗೆ ಹೆಚ್ಚು ಮಾತಾಡ್ತಾರೆ ನಾನು ಕೃತಿಯ ಬಗ್ಗೆ ಕಾವೇರಿಯ ಆರತಿಯ ಬಗ್ಗೆ ವಿಚಾರಗಳು ಇವೆಲ್ಲವನ್ನೂ ಕೂಡ ಪುಸ್ತಕದಲ್ಲಿ ಒಳಗೊಂಡಿದೆ ಅಂಕಿಅಂಶಗಳು ಬಹಳ ದೊಡ್ಡ ಸಂಖ್ಯೆ ಅದರಲ್ಲಿ ಹಾಗಾಗಿ ನೀರಿನ ಮೌಲ್ಯ ಎಷ್ಟಿದೆ ಅಂತ ಹಳದಿ ಬಂಗಾರಕ್ಕಿಂತ ಈ ನೀರಿನ ಬಂಗಾರ ಬಹಳ ಅಮೂಲ್ಯ ಅನ್ನೋದು ಜಗತ್ತಿಗೆ ಗೊತ್ತಾಗಿದೆ ಮುಖ್ಯಮಂತ್ರಿಗಳು ಶ್ರೀ ಹಸ್ತದಿಂದ ನೀರಿನ ಹೆಚ್ಚಿನ ಪ್ರೀತಿಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು

దొడ్డ అదే బహుళనేట్ల శ్రీతనకి అభినందనయ సు ಹಂಚಿಕೆ ಮತ್ತು ನಿರ್ವಹಣೆಗೆ ಸಂಬಂಧಿಸಿದಂತಹ ಕಾಡುವ